ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಶ್ರೀ ವೀರಭದ್ರ ದೇವರ ಒಂಭತ್ತನೆ ದಿನದ ಜಾತ್ರಾ ಮಹೋತ್ಸವವು ರವಿವಾರ ದಿನಾಂಕ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಮಹಾಂತ ದುರುಂಡೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಸಾಯಂಕಾಲ ನಾಲ್ಕು ಗಂಟೆಗೆ ಬಯಲುಕನ ಕುಸ್ತಿಗಳು ಜರುಗಿದವು.
ಇವತ್ತ ಏನೈತಿ, ನಮ್ಮ ಹಿರಿಯರ ಪೂರ್ವಜರು ಮಾಡಿದಂಥ ಒಂದು ಒಂದು ಒಳ್ಳೆಯ ಕೆಲಸ ಅಂತ ಒಂದು ದೇಶ. ಇಂಥ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಇನ್ನು ಬಹಳ ಸುಭದ್ರವಾಗಿ ಸುರಕ್ಷಿತವಾಗೈತಿ. ಮೊದಲು ಸಾವಿರಾರು ವರ್ಷಗಳ ಹಿಂದೆ ಗುರುಕುಲಗಳು ಇರ್ತಿದ್ವು. ಅಲ್ಲಿ ಪೂಜ್ಯರು ಮಹಾತ್ಮರು ಇರ್ತಿದ್ರು, ಅವ್ರ ಕಡೆ ವಿದ್ಯಾರ್ಥಿಗಳು ಶಾಲೆ ಕಲಿತಿದ್ರು. ಒಂದು ಬಹಳ ಒಂದು ಒಳ್ಳೆ ಪರಂಪರೆ ಇತ್ತು. ನಡಕ ಅದಕ್ಕೆ ಅದ್ರ ಸಲುವಾಗಿ ನಮ್ಮ ಭಾರತ ದೇಶಕ್ಕೆ ವಿಶ್ವ ಗುರು ಅಂತಿದ್ರು ಅವಾಗ. ಈಗ ಏನಾಗೈತೆ ಅಂದ್ರೆ, ಅವಾಗ ಈ ಮೊಘಲರು ಮತ್ತು ಈ ಬ್ರಿಟಿಷರು ಬಂದ ನಮ್ಮ ಈ ಒಂದು ಸಂಸ್ಕೃತಿಯನ್ನು ಹಾಳು ಮಾಡಿ ಇವತ್ತು ಓದೋದು ನೋಡಿದ್ರೆ ನಿಜವಾಗಿ ಬಹಳ ದುಃಖ ಆಗ್ತದೆ. ಈಗ ಬಹಳ ಮತ್ತೆಲ್ಲ ಇಂಥ ಹಳ್ಳಿ ಒಳಗೆ ಜಾತ್ರೆ ಮಾಡೋ ಮುಖಾಂತರ ಇಂಥ ಪೂಜ್ಯರು ಕೆಲವೊಂದು ಮಂದಿನ ಕರೆಸಿ ಅವ್ರ ಕಡೆಯಿಂದ ಕೆಲವಷ್ಟು ಒಳ್ಳೆ ವಿಚಾರಗಳು ಹೇಳಿಸೋ ಮುಖಾಂತರ ಇವತ್ತು ಏನಾಗೈತೆ ಅಂದ್ರೆ ಒಂದು ಒಳ್ಳೆ ಸಂಸ್ಕೃತಿ ಮತ್ತೆ ಬೆಳೆಯುವಂಥ ಪದ್ಧತಿ ನಡೆದೈತಿ ಇವತ್ತು. ಆದರೂ.
ಹಾಗೂ ಇದೇ ಸಂದರ್ಭದಲ್ಲಿ ಪ್ರಸಾದ ಸೇವೆಗೈದಿರುವ ಮಹನೀಯರಿಗೆ ಸತ್ಕಾರ ಸಮಾರಂಭವೂ ಜರುಗಿತು. ತದನಂತರ ರಾತ್ರಿ ಹತ್ತು ಗಂಟೆಗೆ ಕನಕಶ್ರೀ ಮೆಲೋಡಿಸ್ ಈಶ್ವರ್ ಕನಕೂರ್ ಹಾಗೂ ಜಾನಪದ ಮ್ಯೂಸಿಕ್ ಮೈಲಾರಿ ಇವರಿಂದ ರಸಮಂಜರಿ ಕಾರ್ಯಕ್ರಮಗಳು ಜರುಗಿದವು.
ತೆಗಿತ್ಯಪ್ಪ ಕ್ಯಾಮರಾ ಕಾಕ. ಈ ಸಲ ಒಟ್ಟರು ಬಂದ ನಾವ್ ಏನಪ್ಪಾ ಅಂತಂದ್ರ ನಮ್ಮ ಒಳ್ಳೆ ಗಣಮಕ್ಳು ಜಾಡ್ಸುದು, ಹಾಸುದು, ಹಚ್ಚುದು. ನಾ ಜಾಡ್ಸಲ್ವ? ಜಾಡ್ಸತ್ತೀರಿ? ರೆಡಿ? ಹಾ, ಜಾಡಿಸು.
ಹಾ, ವೆರಿ ಗುಡ್. ಏಯ್, ನೀ ಸುಮ್ಮನೆ ಬೇ, ನಾವು ಗಂಡ್ಮಕ್ಳ ಪರವಾಗಿದ್ದೇವೆ.
ಏನೇ ಮೌ ನೀನು ಏಳರ ಹೊಡೆದ ಇಟ್ಟೇ ಅವಸರ ಮಾಡಾಕತ್ತಿ.
ಈ ಡ್ಯಾನ್ಸರ್ ಏನು ಅಂಗನವಾಡಿ ಬೇಬಿ ಇದು?
ನಾ ಅಂಗನವಾಡಿ ಬೇಬಿನ ಅದನ, ಆದ್ರ ಖಡಕ್ ಅದನ.
ಹೌದಾ?
ಹಾ.
ಕಡಕ್ಕ?
ಹಾ, ಖಡಕ್ ಅದನ.
ಕಡಕ್ ಅಂದ್ರೆ ಏನು?
ಖಡಕ್ ಅದನ.
ಅದ ಹಂಗಂದ್ರೆ ಏನು?
ಬಾಳ ಜೋರ್.
ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್.
ಅದ ಗೊತ್ತಿಲ್ಲ ಈಕಿಗೆ.
ಹಾ ಹಾ, ಬಸ್ ಹೊಡಿತೀವಿ.
ಹೋಗ್ಲಿ ಬಿಡ. ಬಸ್ ಹೊಡಿತೀರಿ, ವಿಮಾನ ಹೊಡಿತೀರಿ, ಮ್ಯಾಗ ಹೋಗ್ತಾವ.
ಏ, ಹೊಡಿತೀವಲ್ಲ, ನಿಮಗೆ ಬರಲ್ಲ. ಹಾ
ಹಾ, ನೀ ಬಡಗಿ ತಂದು ಹೊಡೆದಾಗ ಕರೆ. ಹಾ, ಟಿಪ್ಪರ್ ಹೊಡಿತೀರಿ.
ಹಾ, ಬರ್ರಿ.
ಹೌದು, ಹಂಗ ಮಾಡ್ಕೊಂಡಲ್ಲ ರೊಟ್ಟಿ ಮೆತ್ತಗಾಗ್ತಾವ.
ತಪ್ಪು. ಅಲ್ಲ, ಅವಿ ತಪ್ಪು. ಕರೆಕ್ಟ್ ಹೇಳ್ರಿ, ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಬಿಸಿನೀರ್ ಕಾಸ್ತೀರಿಲ್ರಿ ಅವರ ಮೊದ್ಲ?
ಅವಿ, ನೀವು ಕುಂದ್ರೋಗು.
ಅದಕ್ಕೆ ಉಪ್ಪು ಹಾಕ್ತೀರಿ, ಆಮೇಲೆ ಹಿಟ್ಟು.
ಇದು ಆನ್ಸರ್ ತಪ್ಪು. ಕರೆಕ್ಟ್ ಹೇಳ್ರಿ, ಯಾರು ಹೇಳ್ತೀರಿ ಅವ್ರಿಗೆ ಒಂದ್ ತೊಲಿ ಬಂಗಾರ. ಒಂದ್ ತೊಲಿ ಆ ಮತ್ತ ಕಮಿಟಿ ಅವ್ರು ಹೇಳ್ಯಾರ.
ಕಮಿಟಿ ಕೊಡ್ಲಿಲ್ಲ ಅಂದ್ರೆ ಚಿಂತಿಲ್ರಿ, ಕೈಯಾಗ ಕಡಗೈತಿ, ತಗೊಂಡ್ ಹೋಗೋಣ.
ತೋ ಅವಿ ಐದು ರೂಪಾಯಿ ಗಟ್ಟಿಲೆ ಮಾಡಿಸಿ ಹೇಳ್ರಿ. ರೊಟ್ಟಿ ಮಾಡಕಾರ ಮೊದಲು ಏನ್ ಮಾಡ್ಬೇಕು? ಯಾವ ನಿಜವಾಗಿ ನೀವು ರೊಟ್ಟಿ ಮಾಡ್ತಿರಲ್ಲ? ಹಾ, ಏಯ್ ಸುಂದರ್ಲೆ.
ನಮ್ಮ ಅತ್ತೆ ಹೇಳ್ತಾ, ನಮ್ಮ ಅತ್ತೆ ಹೇಳ್ತಾ ತೋರ್ ಅತ್ತೆ.
ಹಾ ಆತೇನಾಕಿ?
ಹಚ್ತೀವಿ ನಾವು.
ಹಾ, ನಿಮ್ಮವ್ರು ಬೆಂಕಿ ಚಚ್ಚೆ ಮನೆ ಒಂದು ಮೂರು ಮಾಡಿರೋ ನಿಮ್ಮ ಅವ್ರನ್ನ
ಏ ಇಲ್ಲ, ನಮ್ಮ ಮನೆ ನಾವು ಅಷ್ಟು ಅಡಿಗೆ ಮಾಡುವಾಗ ಬೆಂಕಿ ಹಾಕ್ತೀವಿ ನಾವು.
ಹೋಲಿ.
ಹ್ಮ್.
ಒಂದು ಒಂದು ದಾರಿ ವಿದ್ಯೆ ನಂಬಿ ಬದುಕವಂಗ ಒಂದು ದಾರಿ, ಈ ರೊಟ್ಟಿ ನಂಬಿ ಬದುಕವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ. ಎಲ್ಲರೂ ದುಡುತ್ತಿಂದ ಬದುಕ್ತಾನ ನಾವು, ಹೌದಿಲ್ಲ?
ನಾ ಇಲ್ಲಪ್ಪ, ನಾವು ಡಾಕ್ಟರ್ ಇಂಜಿನಿಯರ್ ಮದುವೆ.
ಮತ್ ಸಾಲಿ ಹೊಕ್ಕಿಲ್ಲ ಇನ್ನಾರ?
ಹೊಕ್ಕನ
ಹಾ, ಕದಾ ಕಕ್ಕ
ಕದ ತೆಗ್ಯಾಕ ಸಾಲಿ.
ಯಾರದ? ಲಕ್ಷ್ಮೀ ಮನಿದ
ಹಾ.
ಏ ಯಾಕೋ ನನಗೆ ಹೆಂಗ್
ಮನಗ ಇಟ್ಟು ದಿನ ಕಾರ್ಯಕ್ರಮದಾಗ ಯಾರು ಸಿಕ್ಕಿಲ್ಲ, ಅಡಮೂಟ್ ಗಿರಾಕ್ ಸಿಕ್ಕೈತೆ. ನಿಮ್ಮ ಅವ್ವ ಅಪ್ಪ ಬಂದಾರನ?
ಹಾ.
ಮಮ್ಮಿ ಎಲ್ಲದಲ್ಲ?
ಯಾರ ಕೈ ಎತ್ರಿ?
ಏಯ್, ಯಾರ ಕೈ ಎತ್ರಿ
ಹಾ, ಇವ್ ಇವ್ರಮ್ಮ ಕೈ ಎತ್ತರ.
ಅಣ್ಣ? ಇವ್ರ ಮುತ್ತವ್ರ ಮಮ್ಮಿ ಯಾರು ಎಲ್ಲಿದ್ರಿ? ಅವ್ರ ಕೈ ಎತ್ರಿ. ಅವ ಕಾಕನ ಪಪ್ಪ ಬಂದಿಲ್ಲ?
ಅವ ಕಾಕ ಅವ. ಇಲ್ಲ.
ಇಲ್ಲ, ಕಾಕ ಏರೇನು ಸಾಮಾನ್ಯ ಅಲ್ಲ. ಕಾಕ ಪೂರ ಗುಡಿ ಕಟ್ಟಿ ಮತ್ತೆ ಮ್ಯಾಗ ಕಳ್ಸಾಡಕ್ ನಿಂತಾನ. ಇರ್ಲಿ. ಏಯ್, ನಿಮ್ಮ ಅತ್ತಿ ಬಂದ ಮಾತಾಡ್ಸ.
ಅಯ್ಯೋ ಅತ್ತಿ, ಎಲ್ಲದಿ ಕೈ ಮಾಡು, ನಿನ್ ಮಗ ಲೈನ್ ಹೊಡಾತ ನನ್ನ.
ಹಾ,
ಅಂದ್ರ ಲೈನ್ ಹೊಡಾತ.
ಕೈ ಬಿಡು, ಹುಡುಗನ್ ಮುಟ್ ಮುಟ್ ಮಾತಾಡ್ಸ್ಬಾರ್ದು.
ಏ ಇಲ್ಲ, ಸ್ಟ್ರಾಂಗ್ ಅದಾನ ಅಂತ ನೋಡ್ದೆ. ಎಷ್ಟು ಸ್ಟ್ರಾಂಗ್ ಅದಾನ ಅಂತ ನೋಡದೆ. ಬಾರ ಈ ಕಡೆ.
ಅವಿ ಬ್ಯಾಡ, ಬಂದಂದ್ರೆ ಸುಮ್ಮನೆ ಹೋಗುದಿಲ್ಲ ಅವ.
ಯಾಕ? ಅದು ಬೇಡ, ನಾ ದೂರ ನಿಂದಿರ್ತೀನಿ.
ಮೊದಲ ಪ್ರವೀಣ್ ಡ್ರೈವಿಂಗ್ ಲೆವೆಲ್ ನೋಡ್ಯಾನ ಪೂರ ವಿಡಿಯೋ. ಓಕೆ, ಬರ್ಲಿ ಜೋರ ಚಪ್ಪಾಳೆ ಅಪ್ಪಾಜಿ. ಚಂದಾಗ ಸಾಲಿ ಕಲಿ, ಓದ, ತಲೆ ಕೆಡಿಸೋಬೇಡ. ಹೊಲ ಐತಿಲ್ಲ ಬಡ.
ಹಾ, ಹೊಲ ಐತಿ.
ಇವತ್ತಿ ದೇಶ ನಡ್ಯಾಕತ್ತಿದ್ದ ಪೆನ್ ಹಿಡ್ದಾರಿಂದ ದೇಶ ನಡ್ಯಾಕತ್ತಿಲ್ಲ. ಕೈಯಾಗ ನಿಯತ್ತ ಯಾರು ಸಲಿಕೆ ಗುದ್ಲಿ ಹಿಡ್ಕೊಂಡು ಪ್ರತಿನಿತ್ಯ ಬಿಸಿಲಾಗ ಮಳೆಯಾಗ ದುಡಿತಾನಲ್ಲ ನಮ್ಮ ರೈತ, ಅವರಿಂದ ಇಡೀ ಜಗತ್ತು ನಡೆದೈತೆ ಇವತ್ತ. ಒಂದ್ ಮಾತು ಹೇಳ್ತೀನಿ ಅಣ್ಣ, ಎಲ್ಲಾ ಕಡೆ ಬಹಳ ಅಬ್ಸರ್ವ್ ಮಾಡ್ತೀವಿ ನಾವು. ಹೆಣ್ಣು ಕೇಳಕ್ ಹೋದ್ರ ಮೊದಲು ನೌಕರಿ ಐತಿಲ್ಲ, ನೆಕ್ಸ್ಟ್ ಅತ್ತಿ ಮಾವ ಅದಾರಿ. ನಾ ನಿಮಗೊಂದು ಮಾತು ಹೇಳ್ತೀನಿ ರೀ, ಯಾರು ತಪ್ಪು ತಿಳ್ಕೊಬೇಡ್ರಿ. ಏ, ತಡಿ, ಏ ಹುಲಿಗಳ ತಡ್ರಿ, ನಿಮ್ ಪರವಾಗಿ ಮಾತಾಡಕತ್ತೀನಿ ತಡ್ರಿ. ನಾ ಈಗ ಎಟ್ಟ ಕಲ್ತ್ರು ಹೆಣ್ಣು ಸಿಗೋಲ್ಲ ನಮಗ. ಈಗ ನಿಮ್ಮ ಮಕ್ಕಳನ್ನ ಎಕ್ಸಾಂಪಲ್, ಈಗ ನಿಮ್ಮ ಮಗಳ ಅನ್ಕೋರಿ, ಇಲ್ಲ ಈ ಊರ್ ಸೊಸೆ ಅನ್ಕೋರಿ.
ಹಾ, ಅನ್ಕೋ. ಏ, ಅವ್ರ ಮನೆ ಮಗಳದೀನ.
ಹಾ, ಈಗ ನಿಮ್ಮ ಮನಿ ಮಗಳು, ನೀ ಯಾರನ್ನ ಲಗ್ನಕ್ಕೆ?
ಹೌದು. ಹಾ.
ಹಾ, ನೀ ಬರಿಗೆಟ್ಟಿ ಬಿಡ ಪೂರ. ನೀ ಸಿಕ್ಕರೆ ಸಾಕು, ಯಾವ್ದು ಹಂದಿ ಅಂತೂ ನೋಡಲ್ಲ, ಮಂದಿ ಅಂತೂ ನೋಡಲ್ಲ ಈಗ ನೀ.
ಏ, ಯಾರು ಮಂದಿ ಇಲ್ಲ. ಎಲ್ಲಿದಾರೆ ಇಲ್ಲಿ ಮಂದಿ? ಯಾರು ಇಲ್ಲ ಇಲ್ಲಿ.
ಅಣ್ಣ, ಅಲ್ಲಿ ಲೈಟ್ ಕೇಬಲ್ ಅದಾವ ಅಣ್ಣ. ಮತ್ತೆ ನೀನು ಕೂಡ ಹತ್ತು ಮಂದಿ ತಗೊಂಡು ಹೋಗ್ಬೇಡಪ್ಪ. ಓಕೆ, ಬಾಯ್. ಯಾರನ್ನ ಲಗ್ನಕ್ಕೆ? ಬಡ ಬಡ, ಟೈಮ್ ಇಲ್ಲ.